Hi, welcome to Pavithra family vlogs. ನಾನಿವತ್ತು ರವೆನ ಉಪಯೋಗಿಸ್ಕೊಂಡು ಮನೆಯಲ್ಲೇ ಯಾವ ರೀತಿ ಕೇಕ್ ಮಾಡೋದಂತ ಹೇಳ್ಬಿಟ್ಟು ತೋರಿಸ್ತಿದ್ದೀನಿ. ಇದು ಒಂದು ಸಿಂಪಲ್ಲಾಗಿ ನಾವು ಮಾಡ್ಕೊಂಡು ಬಿಡ್ಬೋದು. ಎಲ್ಲ ಐಟಮ್ಸ್ನು ತೆಗ್ದಿಟ್ಕೊಂಡ್ರೆ ಸಾಕು. ನಾವು ಇದನ್ನು ಒಂದು ತರ್ಟಿ ಫೈವ್ ಮಿನಿಟ್ಸಲ್ಲಿ ಎಲ್ಲನೂ ಇದು ರೆಡಿ ಆಗಿಬಿಡುತ್ತೆ. ಅಷ್ಟೇ ಟೇಸ್ಟಿಯಾಗೂ ಇರುತ್ತೆ, ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಮತ್ತೆ ಮತ್ತೆ ಮಾಡಿಕೊಡಿ ಅಂತೇಳ್ಬಿಟ್ಟು ಖಂಡಿತ ಕೇಳ್ತಾರೆ. ಈ ರೆಸಿಪಿನ ಖಂಡಿತವಾಗ್ಲೂ ಮನೇಲೇ ಇರೋವಂಥ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಸಹ ಸೇರಿಸ್ಕೊಂಡು ನಾವು ಇದನ್ನು ರೆಡಿ ಮಾಡ್ಕೊಳ್ಬೋದು. ನೋಡ್ತಿರ್ಬೋದು ಎಷ್ಟು ಸಾಫ್ಟಾಗಿದೆ ಅಂತ ಹೇಳ್ಬಿಟ್ಟು. ತಿನ್ನೋದಕ್ಕೂ ಅಷ್ಟೇ ಅಷ್ಟೇ ಟೇಸ್ಟಿಯಾಗಿ ಸಹ ಇರುತ್ತೆ. ನಾನು ಇಲ್ಲಿ ಚಾಕ್ಲೇಟು ಮತ್ತು ವೆನಿಲಾ ಎರಡೂ ಮಿಕ್ಸ್ ಮಾಡಿಕೊಂಡು ಮಾಡ್ಕೊಂಡಿದ್ದೀನಿ. ಈ ಥರ ಇದ್ದರೆ ಮಕ್ಕಳಿಗೆ ಇಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಇಲ್ಲಿ ಒಂದು ಮೊಟ್ಟೆನ ನಾನು ಇಲ್ಲಿ ಉಪಯೋಗಿಸ್ತಾ ಇದ್ದೀನಿ. ನಾನು ಒಂದು ಮೊಟ್ಟೆಯಲ್ಲಿ ಬರೀ ಬಿಳಿ ಭಾಗನ ಮಾತ್ರ ನಾನು ಇಲ್ಲಿ ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲೋ ಭಾಗನ ಮಾತ್ರ ನಾನು ಉಳಿಸಿ ಪಕ್ಕಕ್ಕೆ ಇಟ್ಕೊಳ್ತೀನಿ. ನಾನಿಲ್ಲಿ ಒಂದು ಕಪ್ಪು ಶುಗರ್ನ ನಾನಿಲ್ಲಿ ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡ್ತಿರ್ಬೋದು, ಶುಗರು ಮತ್ತು ಮೊಟ್ಟೆದು ಬಿಳಿ ಭಾಗ ಮತ್ತು ಒಂದು ಕಾಲು ಕಪ್ಪು ಆಯಿಲ್ನ ಸೇರಿ ನಾನು ಈ ಥರ ಬೀಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಒಂದು ಕಪ್ಪು ರವೆನ ನಾನು ಸೇರಿಸ್ತೀನಿ. ನಿಮ್ಗೆ ಯಾವ ಅಳತೆಯಲ್ಲಿ ನಾವು ಕಪ್ತನ ತೊಗೊಳ್ತಿದ್ದೀವೋ ನಾವು ಅದರಲ್ಲೇ ಅರ್ಧ ಕಾಲು ಭಾಗ ಆ ಥರ ಹೇಳ್ಬಿಟ್ಟು ಮೆಜರ್ಮೆಂಟಲ್ಲಿ ತೊಗೊಳ್ಬೇಕು. ನಾನು ಒಂದು ಕಪ್ಪು ರವೆ, ಅರ್ಧ ಕಪ್ಪು ಮೈದಾ ಮತ್ತು ಎರಡು ಸ್ಪೂನು ನಾನು ಇಲ್ಲಿ ಮಿಲ್ಕ್ ಪೌಡರ್ನ ಆ್ಯಡ್ ಮಾಡಿದ್ದೀನಿ. ಮಿಲ್ಕ್ ಪೌಡರ್ ಇಲ್ಲ ಅಂತ ಅಂದರೆ ಸ್ಕಿಪ್ ಮಾಡ್ಕೊಳ್ಬೋದು, ಆದರೆ ಸೇರಿಸಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು ನಾನು ಸೇರಿಸಿದ್ದೀನಿ. ಮತ್ತು ಒಂದು ಕಾಲು ಸ್ಪೂನು ನಾನಿಲ್ಲಿ ಬೇಕಿಂಗ್ ಪೌಡರ್ನ ನಾನಿಲ್ಲಿ ಸೇರಿಸ್ಕೊಂಡಿದ್ದೀನಿ. ಮತ್ತು ಕಾಲು ಸ್ಪೂನು ನಾನು ಕುಕ್ಕಿಂಗ್ ಸೋಡಾನ ನಾನಿಲ್ಲಿ ಉಪಯೋಗಿಸಿದ್ದೀನಿ. ಈ ಥರ ಎಲ್ಲನೂ ಜರಡಿ ಮಾಡ್ಕೊಳ್ಬೇಕು. ನಾನಿಲ್ಲಿ ಒಂದು ಸ್ಪೂನು ವೆನಿಲಾ ಎಸೆನ್ಸ್ನ ಸಹ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಕಟ್ ಆ್ಯಂಡ್ ಫೋಲ್ಡ್ ಮೆಥಡಲ್ಲಿ ನಾವು ಕಲಿಸ್ಕೊಳ್ಬೇಕು. ಮತ್ತು ನಾನಿಲ್ಲಿ ಒಂದು ಅರ್ಧ ಕಪ್ಪು ಹಾಲನ್ನು ಸಹ ಸೇರಿಸ್ಕೊಂಡು ಕಲಿಸ್ಕೊಂಡಿದ್ದೀನಿ. ಮತ್ತು ನಾವು ಬೇಕ್ ಮಾಡಬೇಕಾಗಿರೋ ಟಿನ್ಗೆ ನಾನಿಲ್ಲಿ ಆಯಿಲ್ನ ಹಾಕ್ತಿದ್ದೀನಿ. ಆಯಿಲ್ನ ಹಾಕಿ ಮತ್ತು ಮೈದಾನ ಸಹ ಸೇರಿಸಿ ಎಲ್ಲನೂ ಸೆಟ್ ಮಾಡಿ ಇಟ್ಕೊಳ್ಬೇಕು. ಕ ಕೇಕು ಟಿನ್ಗೆ ಅಂಟಬಾರ್ದು ಅಂತಂದರೆ ಈ ಥರ ಮಾಡಿಟ್ಕೊಂಡ್ರೆ ನೀಟಾಗಿ ಎದ್ದು ಬರುತ್ತೆ. ನಾನಿಲ್ಲಿ ರೆಡಿ ಮಾಡಿಟ್ಕೊಂಡಿರೋ ಅಂಥ ಮಿಕ್ಸ್ಚರ್ನ ಅರ್ಧ ನಾನು ಇಲ್ಲಿ ಫಸ್ಟು ಇದಕ್ಕೆ ಸೇರಿಸ್ಕೊಳ್ತೀನಿ. ಇನ್ನು ಅರ್ಧ ಮಿಕ್ಸ್ಚರ್ಗೆ ನಾನು ಒಂದೂವರೆ ಸ್ಪೂನು ನಾನಿಲ್ಲಿ ಕೋಕೋ ಪೌಡರ್ನ ನಾನಿಲ್ಲಿ ಸೇರಿಸ್ಕೊಳ್ತೀನಿ. ಇದು ಸ್ವಲ್ಪ ಗಟ್ಟಿ ಅನ್ಸರೆ ನಾನು ಒಂದು ಎರಡು ಸ್ಪೂನು ನಾನು ಇಲ್ಲಿ ಹಾಲನ್ನು ಸಹ ಸೇರಿಸ್ಕೊಂಡು ಮತ್ತೆ ಅದನ್ನು ಇದ್ರ ಮೇಲೆ ಹಾಕ್ಕೊಳ್ತಾ ಇದ್ದೀನಿ.
ಬೇಕಿದ್ದರೆ ಒಂದೇ ಫ್ಲೇವರಲ್ಲೇ ಮಾಡ್ಕೊಳ್ಬೋದು. ವೆನಿಲಾ ಫ್ಲೇವರ್ ಬೇಕಿದ್ದರೆ ಒಂದೇ ಫ್ಲೇವರ್ ಮಾಡ್ಕೊಳ್ಬೋದು, ಇಲ್ಲ ಚಾಕ್ಲೇಟ್ ಬೇಕಂದರೆ ಫುಲ್ಲು ಚಾಕ್ಲೇಟ್ನೇ ನಾವು ಇಲ್ಲಿ ಮಾಡ್ಕೊಳ್ಬೋದು. ನಾನು ಇಲ್ಲಿ ಎರಡು ಮಿಕ್ಸ್ ಮಾಡಿ ಮಾಡ್ತಿರೋದ್ರಿಂದ ಸಪ್ರೇಟ್ ಸಪ್ರೇಟಾಗಿ ಕಲಿಸ್ಕೊಂಡು ನಾನು ಬೇಕ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಇದು ಬೇಕಾಗಿದೆ, ಬಿಸಿ ಇದೆ ಇದು ಇವಾಗ ನೋಡ್ತಿರ್ಬೋದು. ನಾನು ಈ ಬಿಸಿ ಇರೋವಾಗಲೇ ಡೈರಿ ಮಿಲ್ಕ್ ಚಾಕ್ಲೇಟ್ನ ನಾನು ಒಂದು ಟೆನ್ ರುಪೀಸ್ದು ಎರಡು ನಾನು ಇಲ್ಲಿ ತುರಿದ್ಬಿಟ್ಟು ಮೇಲ್ಗಡೆ ಹಾಕ್ಕೊಂಡಿದ್ದೀನಿ. ಯಾಕೆಂದರೆ ತಿನ್ನೋವಾಗ ಮಕ್ಕಳಿಗೆ ಇಷ್ಟ ಆಗುತ್ತೆ, ಚೆನ್ನಾಗಿರುತ್ತೆ ಫ್ಲೇವರ್ ಅಂತ ಹೇಳ್ಬಿಟ್ಟು ನಾನು ಅದನ್ನು ತುರಿದ್ಬಿಟ್ಟು ಹಾಕಿದ್ದೀನಿ. ಅದು ಮೆಲ್ಟ್ ಆಗಿದೆ, ನೋಡ್ತಿರ್ಬೋದಲ್ವ. ತುಂಬ ಸಿಂಪಲಾಗಿ ಮಾಡಿಬಿಡ್ಬೋದು, ಅಷ್ಟೇ ಟೇಸ್ಟಿ ಆಗಿದೆ. ವಿಡಿಯೋ ಇಷ್ಟ ಆಗಿದರೆ ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ಮತ್ತು ಶೇರ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಕೇಕ್ ಅಂತೂ ತುಂಬ ಟೇಸ್ಟಿಯಾಗಿತ್ತು. ನೀವು ಸಹ ಮನೇಲಿ ನಿಮ್ಮ ಮಕ್ಕಳಿಗೆ, ಮನೇಲಿರೋರಿಗೆ ಮಾಡಿಕೊಡಿ. ಮನೆಯಲ್ಲೇ ಮಾಡಿಕೊಟ್ರೆ ಒಂಥರ ಖುಷಿ ಅಲ್ವಾ.